Hi friends, welcome back to my YouTube channel. ಇವತ್ತು ನಮ್ಮ ಅಪ್ಪವ್ರ ಮನೆ ದೇವ್ರ ಜಾತ್ರೆ ಇದೆ. ಸೊ ಹಾಗೆ ಎಲ್ಲರೂ ಊರಿಗೆ ಹೋಗಿದ್ವಿ. ಮಾರ್ನಿಂಗ್ ಆಗಿತ್ತು. ಮಾರ್ನಿಂಗ್ ಎದ್ಬಿಟ್ಟು ಹಾಗೆ ವಿಡಿಯೋ ಮಾಡ್ತಾಯಿದ್ದೆ. ಹಳ್ಳಿ ಜೀವನ ತುಂಬ ನೆಮ್ಮದಿ ಜೀವನ, ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ನಮ್ಮ ಆಂಟಿ ಮನಿ ಪ್ಲ್ಯಾಂಟ್ ಗಿಡ ಹಾಕಿದೆ, ಅದೆಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ. ನಮ್ಮ ಚಿಕ್ಕಪ್ಪ ನೀರು ಬಿಟ್ಟಿದ್ರು, ನೀರು ಸೇರ್ತಾ ಇತ್ತು. ಹಾಗೆ ವಿಡಿಯೋ ಮಾಡ್ಕೊಂಡು ನಿಂತಿದ್ದೆ ನಾನು. ಆಮೇಲೆ ಟಿಫನ್ ಎಲ್ಲ ಮಾಡಿಬಿಟ್ಟು ಇಲ್ಲೇ ನಮ್ಮ ಅಣ್ಣನ ಮಕ್ಕಳು ಬಂದಿದ್ರು ಮನೆಗೆ, ನಾನೇ ಹೋಗಿ ಕರ್ಕೊಂಬಂದಿದ್ದೆ. ಅವರು ಚಿಪ್ಸ್ ಎಲ್ಲ ತಿನ್ಕೊಂಡು ಮೊಬೈಲ್ ನೋಡ್ಕೊಂಡು ಮೂವರು ಕೂತಿದ್ರು ಆಟ ಆಡಿಕೊಂಡು. ಆಮೇಲೆ ಬೇಜಾರಾಗ್ತಾಯಿತ್ತು ಹಂಗೇನೆ. ಇಲ್ಲೇ ಅಂಗಡಿ ಇತ್ತು ಮನೆ ಮುಂದೆನೆ, ಅಲ್ಲೇ ಹೋಗಿ ಸುಮ್ಮನೆ ಕೂತಿದ್ವಿ ನಾನು, ಅಮ್ಮ ಮತ್ತು ಅಣ್ಣನ ಮಗಳು. ಹಾಗೆ ಕೂತ್ಕೊಂಡು ಮಾತಾಡ್ಕೊಂಡು ಕೂತಿದ್ವಿ. ಆಮೇಲೆ ಅವಳು ಹಂಗೆ ಬರ್ರಿ ಕಾಫಿ ಕುಡೀರಿ ಅಂತ ಹೇಳ್ಬಿಟ್ಟು ಮನೆ ಕರ್ಕೊಂಡು ಹೋದ್ಲು. ಹಾಗೆ ಟೀ ಕಾಯಿಸ್ಕೊಟ್ಲು, ಟೀ ಎಲ್ಲ ಕುಡಿದ್ಬಿಟ್ಟು. ಆಮೇಲೆ ಇಲ್ಲಿ ನನ್ನ ತಂಗಿ ಮಗ ಏನು ಆಟ ಸಾಮಾನು ತಗೊಂಡಿದ್ದ, ಅದರಲ್ಲಿ ದುಡ್ಡೆಲ್ಲ ಸಿಕ್ಕಿತ್ತು, ತೋರಿಸ್ತಾ ಇದ್ದ ಎಷ್ಟು ದುಡ್ಡಿದೆ ಅಂದ್ಬಿಟ್ಟು. ಆಮೇಲೆ ಸಂಜೆ ಆಗಿತ್ತು, ನಾವು ಸಂತೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗಿದ್ವಿ. ಫ್ರೈಡೇ ಆಗಿರೋದ್ರಿಂದ ಫ್ರೈಡೇ ಫ್ರೈಡೇ ಹೊಸಕೆರೆಯಲ್ಲಿ ಸಂತೆ ಆಗುತ್ತೆ. ಸೊ ಹಾಗಾಗಿ ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ನಾನು, ಅಮ್ಮ, ಆಂಟಿ ಎಲ್ರೂ. ರೇಷನ್ನು ಮತ್ತು ತರಕಾರಿ ಎಲ್ಲ ತೊಗೊಬೇಕಿತ್ತು ಜಾತ್ರೆಗೆ, ಹಾಗಾಗಿ ಒಟ್ಟಿಗೆನೆ ಎಲ್ಲ ತಗೊಂಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ನೋಡಿ, ಇದೇನೆ ಸಂತೆ. ಶುಕ್ರವಾರ ಶುಕ್ರವಾರನೂ ನಡೆಯುತ್ತೆ ಸಂತೆ ಇದು. ಎಲ್ಲಾನು ತರಕಾರಿ ಆಗಿರ್ಬೋದು, ದಿನಸಿ ಆಗಿರ್ಬೋದು, ಎಲ್ಲಾನು ಸಿಗುತ್ತೆ. ಹಾಗಾಗಿ ಅಲ್ಲಿಗೇನೆ ಹೋಗಿದ್ವಿ. ಫಸ್ಟು ಎಲ್ಲ ದಿನಸಿ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ದಿನಸಿ ಅಂಗಡಿಗೆ ಹೋದ್ವಿ. ಆಮೇಲೆ ನೆಕ್ಸ್ಟು ತರಕಾರಿ ತಗೊಂಡ್ರೆ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಲಿಸ್ಟ್ ಮಾಡ್ಕೊಂಬಂದಿದ್ವಿ, ಏನೇನು ಬೇಕು ಅಂತ ಹೇಳ್ಬಿಟ್ಟು. ಅವರಿಗೆಲ್ಲ ಕೈ ಕೊಟ್ವಿ. ಅವರೆಲ್ಲ ಲಿಸ್ಟಲ್ಲಿರೋದೆಲ್ಲ ಸೇರಿ ಹಾಕ್ತಾಯಿದ್ರು. ಹಾಗೆ ಬಾಬು ಅಣ್ಣನೂ ಬಂದಿದ್ರು. ಅವರು ಎಲ್ಲನೂ ದಿನಸಿ ಮತ್ತು ತರಕಾರಿ ಎಲ್ಲ ತೊಗೊಬೇಕಿತ್ತು ಜಾತ್ರೆಗೆ, ಹಾಗಾಗಿ. ಮತ್ತು ಹಾಗೆ ನನ್ನ ತಮ್ಮನೂ ಬಂದಿದ್ದ, ಅವನು ಸಿಕ್ಕಿದ್ದ ಅಲ್ಲೇನೆ. ಅವನು ಹಂಗೆ ಮಾತಾಡಿಸ್ಕೊಂಡು ತರಕಾರಿ ಎಲ್ಲ ತೊಗೊಂಡು ಹಾಗೆ ರಿಟರ್ನ್ ಮನೆಗೆ ಬಂದ್ವಿ. ಇಲ್ಲಿ ಸೊಸೈಟಿ ಅಕ್ಕಿ ನಮ್ಮಮ್ಮ ಕ್ಲೀನ್ ಮಾಡ್ತಾಯಿದ್ರು, ನಾಳೆಗೆ ಬೇಕು ಅಂತ ಹೇಳ್ಬಿಟ್ಟು. ಆಮೇಲೆ ಇಲ್ಲಿ ಹೂವೆಲ್ಲ ಹಾಕಿಸ್ಕೊಂಡಿದ್ವಿ, ನಾಳೆ ಕಟ್ಲಿಕ್ಕೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಮುಡ್ಕೊಳ್ಲಿಕ್ಕೆ. ಹಾಗಾಗಿ ಎಲ್ಲ ಕಟ್ತಾ ಇದ್ದೀವಿ. ಇಷ್ಟ ಆಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇನ್ನೂ ಕಂಟಿನ್ಯೂ ಆಗಿತ್ತೆ ವಿಡಿಯೋ. ಇಷ್ಟ ಆಗಿದ್ರೆ ಈ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಕಮೆಂಟ್ ಮಾಡಿ. Thank you for watching.